ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಸಭಿಕರೇ, ಆ, ಶತಮಾನ ಕಂಡ ಸಾಹಿತಿಯ ಬಗ್ಗೆ ಮಾತಾಡಲು ನನಗೆ ಕರೆದದ್ದು ಆ, ಪ್ರಾಯೋಜಕರಿಗೆ ಮೊದಲು ನಾನು ಧನ್ಯವಾದ ಹೇಳಬೇಕು. ಯಾಕಂದ್ರೆ ನಮ್ಮ ಅಜ್ಜಿಯ ಬದುಕು ಪ್ರಾಯಶಃ ಈಗಿನವರಿಗೆ ಅದು ಬಹಳ ಅದು ಕಂಡಿರ್ಲಿಕ್ಕೂ ಇಲ್ಲ. ಅದು ನಾನು ಕೊಂಡಿ, ನಮ್ಮ ಅಜ್ಜಿಯ ಬದುಕು ಹಾಗೂ ಈಗಿನವರ ಬದುಕು, ಅವೆರಡರ ಕೊಂಡಿ ನಾನು ಅಂತ ಅನ್ಕೊಂಡು maybe I am the best person to put it forward. ಅದರಿಂದ ಅವ್ರು ನನಗೆ ಹೇಳಿದ್ರೋ ಏನೋ ಅಂತ ಅನಿಸ್ತದ. ಆ, ನಮ್ಮ ಅಜ್ಜಿ ಶ್ರೀಮತಿ ಸುಶೀಲಾಬಾಯಿ ಕುಲಕರ್ಣಿ ಸಾಹಿತಿ ಅನ್ನುವುದಕ್ಕಿಂತ ಹೆಚ್ಚು ಅವಳ ಆ, ಪರಿಚಯ ಒಂದು ಸ್ವತಂತ್ರ ಸೇನಾನಿ ಹಾಗೂ ಸಮಾಜ ಸುಧಾರಕಿ ಎಂದು ಹೆಚ್ಚು ಆ, ಪ್ರಾಪ್ತ ಇರಬಹುದು ಅನ್ನಿಸ್ತದೆ. ಯಾಕಂದ್ರ ಅವಳು ಬೆಳೆದು ಬಂದದ್ದು ಮುರುಗೋಡ್ ಅನ್ನೋ ಊರೊಳಗೆ ಹುಟ್ಟಿದ್ಲು. ತಂದೆನೂ ಸ್ವತಂತ್ರ ಸೇನಾನಿ. ಆಮೇಲೆ ಹದಿನೈದು ವರ್ಷದಾಗಿದ್ದಾಗ ಆಗಿನ ಕಾಲದಾಗ ಒಂದು ಮುಲ್ಕಿ ಪರೀಕ್ಷೆ ಆದ ಕೂಡಲೇ ಮದ್ವೆ ಮಾಡಿಕೊಟ್ಬಿಟ್ರು. ಆಮೇಲೆ ನಮ್ಮ ಮುತ್ತಜ್ಜ ಅಂದ್ರೆ ಅವ್ರ ತಂದೆ ಅಳಿಯನನ್ನ ಜೈಲ್ ಒಳಗೆ ಭೇಟಿಯಾಗಿದ್ರು. ಜೈಲ್ ಒಳಗ ಅವಾಗ ಫ್ರೀಡಮ್ ಫೈಟರ್ ಒಳಗಿದ್ದಾಗ ಜೈಲಿಗೆ ಹಾಕಿರ್ತಿದ್ರು. ಅನ್ಯಥಾ ಭಾವಿಸ್ಬೇಡ್ರಿ, ಜೈಲ್ ಅಂದ್ರ ಇದು ಅಲ್ಲ. ಆ, ಸ್ವಾತಂತ್ರ್ಯ ಇದ್ರ ಒಳಗ ಜೈಲ್ ಒಳಗಿದ್ದಾಗ ಆವಾಗ ಅವ್ರು ಅನ್ಕೊಂಡ್ರು, ಈ ಹುಡುಗನಿಗೆ ನಾನು ನನ್ನ ಮಗಳನ್ನ ಕೊಡ್ತೀನಿ, ಯಾಕಂದ್ರ ಇವನು ಸ್ವತಂತ್ರ ಸೈನಾನಿ ಇದ್ದಾನ, ನನ್ನ ಮಗಳು ಇವನಿಗೆ ಒಳ್ಳೆ ಸಂಗಾತಿ ಆಗ್ತಾಳ ಅಂತ ಹೇಳಿ ಅವರು ಹೇಳಿದ್ರು. ಆದ್ರೆ ಸುತ್ತಮುತ್ತಲಿರೋರು ಎಲ್ಲ ಬಾಕಿ ಆ, ಹಿರಿಯ ಸ್ವಾತಂತ್ರ್ಯ ಯೋಧರು ಅವ್ರಿಗಂದ್ರಂತ, ಅವ ಹೇಳಿ ಕೇಳಿ ರೆವಲ್ಯೂಷನರಿ ಮನುಷ್ಯ, ನಿನ್ ಮಗಳನ್ನ ಬಾವಿಗೆ ತಳ್ದ ಹಂಗ ಆಗ್ತದ, ವಿಚಾರ ಮಾಡುವಂತಂದು. ನಮ್ಮ ಆ, ತಂದೆ ಅಂದ್ರಂತ, ಇಲ್ಲ, ನನ್ನ ನನ್ನ ಮಗಳನ್ನ ಅಲ್ಲೇ ಕೊಡೋದದ ನನಗಂತ ಹೇಳಿ. ಅದಕ್ಕೆ ಹದಿನೈದು ವರ್ಷಕ್ಕೆ ಅವ್ರು ಮದ್ವಿ ಮಾಡಿದ್ರು. ಅದು ಮದ್ವಿ ಎಂತದಂದ್ರಿ, ಅದ್ರೊಳಗೇನು ಬಹಳ ದೊಡ್ಡ ಫಂಕ್ಷನ್ ಅಲ್ಲ ಏನಲ್ಲ, ಒಂದು ಧ್ವಜವಂದನ ಮಾಡಿದ್ರು. ಆಮೇಲೆ ಇಬ್ರು ಗಂಡ ಹೆಂಡತಿ ನವದಂಪತಿಗಳು ಊರ್ ಮಂದಿ ಮುಂದ ಒಂದು ಶಪಥ ಮಾಡಿದ್ರು, ನಾವು ನಮ್ಮ ಜೀವನನ ರಾಷ್ಟ್ರ ಸೇವೆಗಾಗಿ ಮುಡಿಪಾಗಿಡ್ತೀವಿ ಅಂತ ಹೇಳಿ. ಇಂಥ ಮದ್ವಿ ಪ್ರಾಯಶಃ ಯಾರು ನೋಡಿರ್ಲಿಕ್ಕೂ ಇಲ್ಲ. ಆಮೇಲೆ ಉಡುಗೊರೆ ಆಗಿ ನಮ್ಮ ಅಜ್ಜಿಗೆ ನಮ್ಮ ಅಜ್ಜ ಒಂದು ಪುಸ್ತಕ ಕೊಟ್ರಂತ ಅಷ್ಟೇ. ಅದೇ ಅದೇ ಒಂದು ಅಂದ್ರೆ ಒಂದೇ ಒಂದು ಸೀರೆ, ಮದ್ವಿಗಾಗಿ ಒಂದೇ ಒಂದು ಸೀರೆ. ಆ ಸೀರೆ ನಾನು ಇನ್ನ ಕಾಯ್ದಿಟ್ಟಿನಿ. ಅದು ಆ ಸೀರೆ ಅದಕ್ಕೆ ಆ ಅದು ಖಾದಿ ಸಿಲ್ಕ್ ಒಳಗಿಂದು. ಸೊ ಅವ್ರ ಜೀವನದೊಳಗೆ ಹೆಂಗಿತ್ತು, ಯಾವಾಗೂ ಖಾದಿಗಾಗಿ ದುಡಿಯೋದು ಇದೇ ಅವರ ಇದು ಆಗಿತ್ತು.
ಆಮೇಲೆ ಮುಂದೆ ಮದ್ವೆ ಆತು, ಎರಡು ಮಕ್ಕಳಾದವು ಅಜ್ಜಿಗೆ. ಆಮೇಲೆ ನಮ್ಮ ಅಜ್ಜ ಅಂದ್ರು, ಇಲ್ಲ ನೀನ್ ಶಿಕ್ಷಣ ಪೂರ್ಣ ಮಾಡು, ಬರೇ ಮುಲ್ಕಿ ಪರೀಕ್ಷೆ ಆಗ್ಯದ, ಶಿಕ್ಷಣ ಪೂರ್ಣ ಮಾಡು. ಆಗಿನ ಕಾಲದೊಳಗ ಹೆಂಗಸು ಶಿಕ್ಷಣ ಪಡೆಯೋದು ಒಂದ್ ದೊಡ್ಡ ಮಾತಾಗಿತ್ತು. ಆದ್ರೆ ಅದಕ್ಕೆ ನಮ್ಮ ಅಜ್ಜ ಸಪೋರ್ಟ್ ಮಾಡಿದ್ದಕ್ಕೆ ನಾ ನಮ್ಮ ಅಜ್ಜಗನೂ ಧನ್ಯವಾದ ಹೇಳಲಿಕ್ಕೆ ಬೇಕು. ಯಾಕಂದ್ರೆ ಅವ್ರ ಸಪೋರ್ಟ್ ಇರ್ಲಿಲ್ಲ ಅಂದ್ರೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅದು ವನಿತಾ ವಿದ್ಯಾಲಯದೊಳಗ ಅಡ್ಮಿಷನ್ ತಗೊಂಡ್ಲು. ಆದ್ರೆ ಅಷ್ಟೊತ್ತಿಗೆ ಮ್ಯಾಟ್ರಿಕ್ ಎಕ್ಸಾಮ್ ಅಷ್ಟೊತ್ತಿಗೆ ಏನಾಯ್ತು ಅಂದ್ರೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಬಹಳ ಜೋರಾಗಿ ನಡೀತಿತ್ತು. ಅದಕ್ಕೆ ಅಜ್ಜ ಮೊದ್ಲ ಭೂಗತಾಗಿದ್ರು, ಜಯದೇವ ಕುಲಕರ್ಣಿ ಅವ್ರು ಭೂಗತಾಗಿದ್ರು. ಅಂದ್ರೆ ತಲೆ ಮರ್ಸ್ಕೊಂಡು ಓಡಾಡ್ಬೇಕಾಗ್ತಿತ್ತು, ಯಾಕಂದ್ರೆ ಬ್ರಿಟಿಷರು ಹಿಡಿತಿದ್ರು ಅಂತ ಹೇಳಿ. ಆಮೇಲೆ ರೈಲ್ವೆ ಸ್ಟೇಷನ್ ಸುಡೋದು, ಟೈಪ್ ರೈಟರ್ ತುಡುಗ್ ಮಾಡೋದು. ಆಮೇಲೆ ನಮ್ಮ ಅಜ್ಜಿ ಖಾರ ಪುಡಿ ಮಾಡ್ಕೊಡ್ತಿದ್ಲು, ಅಂದ್ರೆ ಬ್ರಿಟಿಷರ್ ಕಣ್ಣಾಗ ಖಾರ ಪುಡಿ ಹಾಕಿ ಅವ್ರದ್ದು ಸಾಮಾನು ತಗೊಳ್ಳೋದು. ಆಮೇಲೆ ಅವ್ರು ಪ್ಯಾಂಪ್ಲೆಟ್ ಹಂಚೋದು, ಇವೆಲ್ಲ ಅಜ್ಜಿ ಮನೆಯಿಂದ ಇಟ್ಕೊಂಡು, ಯಾಕಂದ್ರೆ ಎರಡು ಮಕ್ಕಳನ್ನ ಕಟ್ಕೊಂಡು ಆಕಿ ಕೆಲಸ ಮಾಡ್ಬೇಕಾಗ್ತಿತ್ತು, ಆದ್ರೂ ಮಾಡ್ತಿದ್ಲು. ಆಮೇಲೆ ಇದು ಆದಾಯ ಅಂತೂ ಇರ್ಲೇ ಇಲ್ಲ, ಯಾಕಂದ್ರೆ ತಮ್ದೆಲ್ಲ ತ್ಯಾಗ ಮಾಡಿದ್ರು, ಎಲ್ಲ ಹೋಗಿತ್ತು, ಏನೂ ಇರ್ಲಿಲ್ಲ. ಏನೋ ಒಂಚೂರು ಚಾರು ಭತ್ತ ಬರ್ತಿತ್ತು, ಅದು ಒಂದೊಂದ್ಸಲಿ ಪೊಲೀಸರು ಬಂದು ಆ ಭತ್ತದ ಬೋರಿ ಬ ತೆಗೆದು ಎಲ್ಲ ಗಟರಿಗೆ ಹಾಕ್ಬಿಡ್ತಿದ್ರು ಭತ್ತ. ಹಿಂಗಾಗಿ ಎಷ್ಟೋ ದಿನ ಉಪವಾಸ ಇರ್ಬೇಕಾಗ್ತಿತ್ತು. ಅದಕ್ಕೆ ನನಗೊಂದೊಂದ್ಸಲಿ ಅದೇ ಅನಿಸ್ತಿರ್ತದ, ಆ ವೇಳೆಗೆ ಅವರು ಇಷ್ಟು ತ್ಯಾಗ ಮಾಡಿ ಇಷ್ಟು ಹೋರಾಡಿದ್ರು, ಮುಂದವರಿಗೆ ಸ್ವತಂತ್ರ ಸಿಗ್ತದನ್ನೋದೂ ಗೊತ್ತಿರ್ಲಿಲ್ಲ, ಯಾವಾಗ ಸಿಗ್ತದನ್ನೋದೂ ಗೊತ್ತಿರ್ಲಿಲ್ಲ. ಆದ್ರೂ ಅವರು ಅದ್ರ ಸಲುವಾಗಿ ದುಡ್ದೇ ದುಡಿದ್ರು, ದುಡ್ದೇ ದುಡಿದ್ರು. ಈಗಿನವರು ಅಂದ್ರೆ ಅನ್ಬಾರ್ದು, ಆದ್ರೂ ಏನಾಗ್ತದೆ ಒಂದೊಂದ್ಸಲಿ ನಾ ಈಗಿನ ಜನರೇಷನ್ ನೋಡಿದ್ರೆ ಅನಿಸ್ತದೆ, ಅವ್ರಿಗೆ ಈಗಿಂದ ಈಗ ಎಲ್ಲ ಬೇಕು, ಇದು ಮಾಡಿದ ಕೂಡಲೇ ನಂಗೆ ಇದು ಬೇಕು, ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್. ಅಂಥವ್ರಿಗೆ ನಾ ನಮ್ಮ ಅಜ್ಜ ಅಜ್ಜಿ ಬದುಕು ಗೊತ್ತಾಗ್ಲಿ ಅಂತಾನೆ ಆ ಪುಸ್ತಕನ ಬರ್ದದ್ದು. ಅವರಿಬ್ಬರದು ಆಟೋಬಯೋಗ್ರಫಿ ಮಾಡಿ ಇಂಗ್ಲೀಷ್ ಒಳಗೆ ಬರ್ದೆ, ಯಾಕಂದ್ರೆ ಈಗಿನ ಮಕ್ಕಳಿಗೆ ಯಾರಿಗೂ ಕನ್ನಡ ಓದ್ಲಿಕ್ಕೆ ಬರುದಿಲ್ಲ, ಅದು ಬಹಳ ದುಃಖದ ಸಂಗತಿ, ಆದ್ರೆ ಏನು ಮಾಡ್ಲಿಕ್ಕೆ ಬರುದಿಲ್ಲ ಅವ್ರು. ಅದಕ್ಕೆ ಇಂಗ್ಲೀಷ್ ಒಳಗೆ ಬರ್ದೆ. ಎಷ್ಟೋ ಜನ ನನಗೆ ಅಂದ್ರು, ನೀ ನೆಟ್ ಮೇಲೆ ಯಾಕೆ ಹಾಕ್ಲಿಲ್ಲ ಅಂತ. ನಾಂದೆ ನಾ ನೆಟ್ ಮೇಲೆ ಹಾಕಿದ್ರ ಅವ್ರು ಗೂಗಲ್ ಸರ್ಚ್ ಮಾಡಿದ ಹೊರತು ಅವ್ರಿಗೆ ಸಿಗುದಿಲ್ಲ. ಅದಕ್ಕಿಂತ ಕಣ್ಮುಂದ್ ಪುಸ್ತಕ ಇಟ್ರೆ ಏನೋ ಎಂದರೆ ಒಂದರೆ ದಿನ ಒಂದ್ ಎರಡು ಪುಟ ತಿರುಗಿ ನೋಡ್ಬೋದು ಅಂತ ಇಚ್ಛಾ ಮಾಡ್ ಅನಿಸ್ತು. ಅದಕ್ಕೆ ನಾ ಪುಸ್ತಕ ರೂಪದೊಳಗೆ ತಂದೀನಿ. ಅದಕ್ಕೆ ನಿಮಗೂ ಎಲ್ಲರಿಗೂ ಹೇಳ್ತೀನಿ, ಆದಷ್ಟು ಪುಸ್ತಕ ರೂಪದೊಳಗೆ ಅವ್ರ ಕಣ್ಮುಂದ್ ಕಾಣಿಸೋ ಹಂಗಿಡ್ರಿ, ಇಲ್ಲಾಂದ್ರೆ ಅವ್ರು ಗೂಗಲ್ ಸರ್ಚ್ ಮಾಡೋದಿಲ್ಲ, ಅವ್ರು ಸರ್ಚ್ ಮಾಡೋ ಸೈಟ್ಸ್ ಬೇರೆ ಇರ್ತಾವ. ಅದಕ್ಕೆ ನಿಮ್ಮ ಮಾತು ಅವ್ರ ತನಕ ಮುಟ್ಲಿಕ್ಕೆ ಬೇ ಪ್ರಾಯಶಃ ಪುಸ್ತಕನ ಕರೆಕ್ಟ್ ಅನಿಸ್ತದ ನನಗೆ. ಅದಕ್ಕೆ ಇದು ನಡೆದಾಗ ಆ ಅಜ್ಜ ಭೂಗತಾಗಿ ಆಮೇಲೆ ಮುಂದೆ ಅವ್ರನ್ನ ಹಿಡಿದು ಹಿಂಡಲ್ಗ ಜೈಲಿಗೆ ಹಾಕಿದ್ರು. ಆಮೇಲೆ ಪೊಲೀಸರು ದಿನಾ ಬಂದು ಮನಿಗ್ ಬಂದು ನಮ್ಮ ಅಜ್ಜಿ ತ್ರಾಸ್ ಕೊಟ್ಟು, ಎಲ್ಲಿದ್ದಾನೆ ಹೇಳಿ ನಿನ್ ಗಂಡ, ನೀ ಇದನ್ನೆಲ್ಲಿಂದ ತಗೊಂಡಿ, ಅದನ್ನೆಲ್ಲಿ ಇದನ್ ಮಾಡಿದಿ, ಏನ್ ಹೇಳಿದ್ರು ಅಜ್ಜಿ ಒಂದೇ ಮಾತು ಹೇಳ್ತಿದ್ಲು, ನನಗ್ ಗೊತ್ತಿಲ್ಲ, ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ.
ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಆಕಿಗೂ ಲಾಕಪ್ನಾಗ ಹಾಕಿಟ್ರು. ಅಂದ್ರೆ ಪೊಲೀಸ್ ಸ್ಟೇಷನ್ ಒಳಗೆ ಹೆಂಗಿತ್ತು ಪರಿಸ್ಥಿತಿ ಅಂದ್ರೆ, ಒಂದು ರೂಮ್ ಒಳಗೆ ಆಕಿ ತುಂಬಿದ್ದು ಎಲ್ಲ ಚಿಕ್ಕಾಡು ಹೊಲಸು ವಾಸನೆ ಇದ್ದದ್ದು ಒಂದು ರೂಮು. ಪೊಲೀಸ್ ಲಾಕಪ್ ಅಂದ್ರೆ ನೋಡ್ಕೋರಿ, ಬಾಜುಕಿನ ರೂಮ್ನ್ಯಾಗ ಆ ಚಳುವಳಿಗಾರನ ಬಡದು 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 ಅವ್ರು ಹೋ ಅಂತ ಒದರ್ತಿದ್ರು. ಅಂಥದ್ರೊಳಗೆ ಎರಡು ದಿನ ಕಳ್ದಾಳ. ಆಕಿಗೆ ಸ್ನಾನ ಇಲ್ಲ, ಸೀರೆ ಇನ್ನೊಂದಿಲ್ಲ, ಏನೇನೂ ಇಲ್ಲ. ಮಕ್ಳು ಎರಡು ಸಣ್ಣವು, ಅವ್ರ ಕಾಕು ಒಬ್ರು ಮನೆಯೊಳಗಿದ್ರು, ಅವ್ರು ನೋಡ್ಕೋತಿದ್ರು. ಹಿಂಗಾಗಿ ಇವಳು ಹಿಂಗೆ ಆದ್ರೂ ಆಕಿ ಏನೂ ಬಾಯ್ ಬಿಡ್ಲಿಲ್ಲ. ಎಲ್ಲಿ ತನಕ ಅವ್ರು ಅಂದ್ರು, ಆ ಪೊಲೀಸ್ ಅಂದ ಅಂದ್ರ, ನಿನಗ್ ಗೊತ್ತಿರ್ಲಿಲ್ಲ ಆದ್ರೆ ನಾ ಬೋಗಾರೇಸ್ ಮೇಲೆ ಇವರಿಗೆ ಆಗಿನ ಕಾಲದಾಗ ಬೋಗಾರೇಸ್ ಮ್ಯಾಗ ಸುಳೆಯರ್ ಇರ್ತಿದ್ರು, ಅವ್ರಿಗೆ ಗೊತ್ತದೇನು, ನಿಂಗೆ ಗೊತ್ತಿಲ್ಲ ನಿನ್ ಗಂಡ ಎಲ್ಲಿದ್ದಾನ ಅಂತ ಹೇಳಿ ಅಲ್ಲಿ ತನಕ ಅನಿಸ್ಕೊಂಡನು ಸುಮ್ಮನೆ ಇದ್ಲು. ಇಲ್ಲ ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ. ಆಮೇಲೆ ಹೆಲ್ತ್ ಹಾಳಾತಕ್ಕಿಂದು, ಹೆಲ್ತ್ ಹಾಳಾದ ಕೂಡಲೇ ಹಾಸ್ಪಿಟಲೈಸ್ ಮಾಡ್ಬೇಕಾತು. ಆಮೇಲೆ ಅವರು ಇಲ್ಲ ಬಿಟ್ರು. ಆದ್ರೆ ಮ್ಯಾಟ್ರಿಕ್ ಎಕ್ಸಾಮ್ ಆಕಿಗೆ ಬರಿಬೇಕಾದ್ರ ಪೊಲೀಸ್ ಪ್ರೊಟೆಕ್ಷನ್ ಒಳಗೆ ಆಕಿ ಮ್ಯಾಟ್ರಿಕ್ ಎಕ್ಸಾಮ್ ಬರದ್ಲು. ಯಾಕಂದ್ರ ಆಕಿನ್ ಹೇಳಿದ್ರು ಅವರು, ನಾವ್ ಯಾವಾಗೂ ನಿನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೋದು, ಆದ್ರೆ ನೀನು ಇಲ್ಲೇ ಇರೋದು, ಪರೀಕ್ಷೆ ಎಷ್ಟಾಗ್ತದೆ ಅಷ್ಟು ಬರೆಯೋದು. ಅಂಥದ್ರೊಳಗೆ ಬರೆದು ಪೊಲಿ ಮ್ಯಾಟ್ರಿಕ್ ಎಕ್ಸಾಮ್ ಬರೆದ್ಲು. ಆಮೇಲೆ ಮುಂದೆ B A B B Ed ಮಾಡಿದ್ಲು. ಅವಾಗ ಬಿ ಟಿ ಅಂತಿದ್ರು ಅದಕ್ಕೆ, ಟೀಚರ್ಸ್ ಟ್ರೈನಿಂಗ್ ಆಗಿ ಬಿ ಎಡ್ ಮಾಡಿದ್ಲು. ಇದಿಷ್ಟೆಲ್ಲ ಎರಡು ಮಕ್ಕಳನ್ನ ಕಟ್ಕೊಂಡು ಮನೆಯೊಳಗಿಂದ ಇಂಥ ವಾತಾವರಣದೊಳಗ ಮಾಡೋದು ಖರೇನ ಶ್ಲಾಘನೀಯ ಆಗಿನ ಕಾಲದೊಳಗೆ. ಆಮೇಲೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ಮೇಲೂ ನಮ್ಮ ಅಜ್ಜಾಜಿ ಇಬ್ರು ಸುಮ್ಮನೆ ಕೂಡ್ಲಿಲ್ಲ. ಬೇಕಾದಷ್ಟೆಲ್ಲ ರಾಷ್ಟ್ರ ಈಗ ಒಂದು ಒಂದು ಘಟ್ಟ ಮುಗ್ದಿತ್ತು, ಅವ್ರಿಗೆ ಸ್ವಾತಂತ್ರ್ಯ ಬೇಕಾಗಿತ್ತು, ಸಿಕ್ತು. ಮುಂದಿನ ಘಟ್ಟ ಏನು? ರಾಷ್ಟ್ರ ನಿರ್ಮಾಣ, ಅದು ಒಂದಿತ್ತಲ್ಲ. ಸೊ ರಾಷ್ಟ್ರ ನಿರ್ಮಾಣ ಮಾಡ್ಲಿಕ್ಕೆ ಮೊದ್ಲು ಅವ್ರೇನಂದ್ರು, ಮಹಿಳೆಯರ ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಹಳ್ಳಿಗೆ ಸೇವಾದಲ್ ಕ್ಯಾಂಪ್ ಮಾಡಿ ನಮ್ಮ ಅಜ್ಜಿ ಹೋಗಿ ಅಲ್ಲಿ ಎಲ್ಲ ಹಳ್ಳಿ ಮಕ್ಕಳಿಗೆ ಎಲ್ಲಾರ್ಗೂ ಸ್ವಚ್ಛತಾ ಹೇಳಿ, ಯಾಕಂದ್ರೆ ಆಗಿನ ಕಾಲದಾಗ ಸ್ವಚ್ಛತಾ ಅಷ್ಟು ಅರಿವಿರ್ಲಿಲ್ಲ ಹಳ್ಳಿ ಒಳಗದು. ಅದಕ್ಕೆ ಅವರಿಗೆ ಶಿಬಿರಗಳನ್ನ ಮಾಡಿ ಹೆಂಗಸರಿಗೆ ಅಲ್ಲಿ ಇವರಿಗೆ ಎಲ್ಲಾರ್ಗು, ಅದು ಅಷ್ಟು ಅಲ್ಲ, ಕುಟುಂಬ ನಿಯೋಜನದನ್ನು ಬಹಳಷ್ಟು ಎಲ್ಲ ಶಿಬಿರಗಳನ್ನ ಮಾಡಿ ಜನರಿಗೆ ತಿಳಿಸಿದ್ರು. ಯಾಕಂದ್ರೆ ಅವಾಗ ಎಂಟು ಹತ್ತು ಮಕ್ಕಳು ಇವೆಲ್ಲ ಇರ್ತಿದ್ವು, ಅದಕ್ಕಷ್ಟು ಮಾಡಬೇಡ್ರಿ, ಒಂದು ಎರಡಕ್ಕೆ ನಿಂದಿರ್ಸ್ರಿ, ಏನ್ ಮಾಡ್ಬೇಕು ಅದನ್ನೆಲ್ಲಾನು ಪ್ರಚಾರ ಮಾಡೋದು, ಹಿಂಗೆ ಬಹಳ ಅನೇಕ ಕಾರ್ಯಗಳನ್ನು ಮಾಡ್ಯಾಳಕಿ. ಅಂದ್ರೆ ವಿನೋಬ ಆಶ್ರಮ ಒಳಗೆ ಹೋಗ್ತಿದ್ಲು, ಅಲ್ಲೆಲ್ಲ ಕೆಲಸ ಮಾಡ್ತಿದ್ಲು, ಬಹಳಷ್ಟು ಎಲ್ಲ ಕೆಲಸಗಳನ್ನ ಸಮಾಜದ ಕೆಲಸಗಳನ್ನು ಮಾಡ್ಯಾಳ. ಈ ಸಣ್ಣ ಅವಧಿ ಒಳಗೆ ಪೂರ್ಣ ಎಲ್ಲ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ನೀವು ಪುಸ್ತಕ ಓದಿದ್ರೆ ಗೊತ್ತಾಗ್ತದೆ ಎಲ್ಲ, ಅದು ಅವಳು ಪೂರ್ಣ ಎಲ್ಲ ಡಿಟೇಲ್ ಏನೇನದ ಅದೆಲ್ಲ ಗೊತ್ತಾಗ್ತದೆ. ಅದಕ್ಕೆ ಅದು ಮಾಡಿದ್ಲು. ಆಮೇಲೆ ಆಕಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ನೈನ್ಟೀನ್ ಫಿಫ್ಟಿ ಟೂ ಇಂದ ನೈನ್ಟೀನ್ ಸಿಕ್ಸ್ಟಿ ಟೂ ಒಳಗೆ ಹತ್ತು ವರ್ಷದ ತನಕ ಬಾಂಬೆ ಕೌನ್ಸಿಲ್, ಅವಾಗ ಬೆಳಗಾವಿ ಬಾಂಬೆ ಕೌನ್ಸಿಲ್ ಇದು ಒಳಗಿತ್ತು, ಬಾಂಬೆ ಸ್ಟೇಟ್ನಾಗಿತ್ತು. ಎಮ್ ಎಲ್ ಸಿ ಇದ್ಲು ಅವಳು. ಮೊರಾರ್ಜಿ ದೇಸಾಯಿ ಅವರಂದ್ರು ಇಲ್ಲ, ಅವಳು ನಾಮಿನೇಟೆಡ್ ಮೆಂಬರ್ ಇದ್ಲು, ಅವರೇ ಅಂದ್ರು ಇಲ್ಲ ಇವರೇ ಆಗ್ಬೇಕು ಅಂತ ಹೇಳಿ ಎರಡು ಟರ್ಮ್ ಅವಳಿಗೆ ಇದನ್ನ ಮಾಡಲಿ. ಆಮೇಲೆ ರಾಜ್ಯ ಪುನರಚನೆ ಆದ್ಮೇಲೆ ಈ ಕಡೆ ಬರೋದಾಯ್ತು. ಆಮೇಲೆ ಇನ್ನೊಂದು ಅವಳದಿದು ಹೇಳ್ಬೇಕಂದ್ರ, ಅವಾಗ ಹತ್ತೊಂಬತ್ ನೂರ ಮೂವತ್ತರೊಳಗ ಇದು ಅಖಿಲ ಭಾರತ ಮಹಿಳಾ ಪರಿಷತ್ ಇತ್ತು. ಅದರದ್ದು ಶಾಖೆ ಅಂತ ಹೇಳಿ ಕರ್ನಾಟಕ ಭಗಿನಿ ಮಂಡಳ ಬೆಳಗಾವಿ ಒಳಗಿತ್ತು. ಅದನ್ನ ಆಕಿ ರಿವೈವ್ ಮಾಡಿ ಇದನ್ನ ಮಾಡಿ ಅದನ್ನೆಲ್ಲ ಮುಂದೆ ತಂದು ಈಗ ಕರ್ನಾಟಕ ಭಗಿನಿ ಮಂಡಳ ನೂರು ವರ್ಷ ಹತ್ರ ಹತ್ರ ಬಂದದ ಈಗ, ಹಾ ಇನ್ನು ನೂರು ವರ್ಷ ಆಗ್ತದ. ಅದರದ್ದು ಕೆಲಸ ಬಹಳ ಮಾಡಿದ್ಲು. ಕರ್ನಾಟಕ ಭಗಿನಿ ಮಂಡಳದ ಉದ್ದೇಶ ಏನಿತ್ತು ಅಂದ್ರೆ, ಯಾ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಹೊರಗೆ ಬೀಳ್ಲಿಕ್ಕಾಗುದಿಲ್ಲ ಅಂತ ಹೆಣ್ಮಕ್ಳನ್ನ ಹೊರಗೆ ತಂದು ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಅವರಿಗೆ ಮಾತಾಡ್ಲಿಕ್ಕೆ ಕಲ್ಸೋದು, ನಾಟಕ, ಹಾಡು, ಏನೇ ಏನೇ ಆಗ್ಲಿ ಅವ್ರ ಒಳಗಿನ ಪ್ರತಿಭೆ ಹೊರಗೆ ತಂದು ಅವ್ರನ್ನ ಮೇನ್ ಸ್ಟ್ರೀಮ್ ಒಳಗೆ ತರೋದು ಉದ್ದೇಶ ಆಗಿತ್ತು. ಅದರಿಂದ ಅವಾಗ ಮನಿ ಮನೆಗೆ ಹೋಗಿ ಒಂದ್ ರೂಪಾಯಿ ತಗೊಂಡು ಕಲೆಕ್ಟ್ ಮಾಡಿ, ಆ ಒಂದೊಂದು ರೂಪಾಯಿಂದ ಕಲೆಕ್ಟ್ ಮಾಡಿದ್ದು ದುಡ್ಡು, ಮೆಂಬರ್ಶಿಪ್ ಫೀ ಒಂದ್ ರೂಪಾಯಿ ಇತ್ತು ಅವಾಗ. ಅದು ಒಂದ್ ರೂಪಾಯಿ ಹೆಂಗಸಿಗೆ ಸಿಗೋದು ಕಷ್ಟ ಇತ್ತು ಆಗಿನ ಕಾಲದೊಳಗ. ಆದ್ರೂ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಆಮೇಲೆ ಒಂದು ನಾಟಕ ಮಾಡಿ ರೊಕ್ಕ ರೇಸ್ ಮಾಡಿ ಒಂದು ಪ್ರಾಪರ್ಟಿ ಮಾಡಿದ್ರು ಕರ್ನಾಟಕ ಭಗಿನಿ ಮಂಡಳಿಗೆ. ಇವತ್ತು ಇದು ಅಂದ್ರೆ ಆ ಪ್ರೈಮ್ ಪ್ರಾಪರ್ಟಿ ಆಗಿರೋದು ಕರ್ನಾಟಕ ಭಗಿನಿ ಮಂಡಳಿಗೆ ಅಜ್ಜಿ ಇವರೆಲ್ಲರೂ ಪಟ್ಟ ಪ್ರಯತ್ನದಿಂದನೇ, ಆಗಿಂದೆಲ್ಲ ಮೆಂಬರ್ಸ್ ಪಟ್ಟ ಪ್ರಯತ್ನದಿಂದನೇ ಅದ ಇದು. ಆಮೇಲೆ ಮುಂದೆ ಆಮೇಲೆ ಅವಳು ತಂದು ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ಲು. ಒಂದು ಅಂದ್ರೆ ನಾ ಅವಳಿಗೇನಾಯ್ತು, ಮೊದಲು ತಾಯಿ ಬೇಗ ತೀರ್ಕೊಂಡಿದ್ರಿಂದ ತಮ್ಮಂದ್ರು ತಂಗಿಯಂದ್ರು ಅವಳೇ ಬೆಳೆಸಿದ್ಲು. ಆಮೇಲೆ ನಮ್ಮ ತಾಯಿ ಬೇಗ ತೀರ್ಕೊಂಡಿದ್ರಿಂದ ನಮ್ಮನ್ನು ಅವಳೇ ಬೆಳೆಸಿದ್ಲು. ತಂಗಿ ತೀರ್ಕೊಂಡಿದ್ರಿಂದ ತಂಗಿ ಮಕ್ಕಳನ್ನು ಅವಳೇ ಬೆಳೆಸಿದ್ಲು. ಅದಕ್ಕೆ ನಾ ಅಂತಿದ್ದೆ, ದೇವ್ರು ನಿನಗೆ ತಾಯಾಗೆ ಹುಟ್ಸ್ಯಾನ, ಮತ್ತೆ ಇನ್ನೇನು ನಿಂದ ರೋಲ್ ಇಲ್ಲ, ಎಲ್ಲ ಅನಾಥ ಮಕ್ಕಳನ್ನ ಬೆಳೆಸೋದೇ ನಿಂದು ಒಂದು ಕರ್ತವ್ಯ ಅಂತ ಹೇಳಿ ಅಂತಿದ್ದೆ. ಒಂದೆರಡು ಇನ್ಸಿಡೆಂಟ್ಸ್ ಹೇಳ್ತೀನಿ, ಅಂದ್ರೆ ನನಗೆ ಅವಳಿಗೆ ಆಗಿದ್ದು ಸಂವಾದದ ಬಗ್ಗೆ ಹೇಳ್ತೀನಿ. ಅವಳು ಒಂದು ಆರ್ಟಿಕಲ್ ಬರೆದಿದ್ಲು, ಕಸ್ತೂರ್ಬಾ ಮತ್ತು ಗಾಂಧಿ. ಗಾಂಧೀಜಿಯವರು ಬ್ರಹ್ಮಚರ್ಯ ತಗೊಂಡ್ರು, ಅದನ್ನ ಕಸ್ತೂರ್ಬಾ ಅವ್ರಿಗೆ ಅದು ಅವ್ರದ್ದೇನೋ ಒಂದು ಸಂವಾದದ ಬಗ್ಗೆ ಆಕಿ ಅವರು ಗ್ರೇಟ್ ಇದ್ರು ಮಹಾತ್ಮ ಗಾಂಧಿ ಹಂಗೆ ಹಿಂಗೆಲ್ಲ ಬರ್ದಿದ್ಲು. ನಾ ಹೇಳಿದೆ, ಅಜ್ಜಿ ನೀ ಹೇಳ್ತಿದ್ದಿ ಮಹಾತ್ಮ ಗಾಂಧಿ ಅವರು ಇದನ್ನು ತಗೊಂಡ್ರು, ಬ್ರಹ್ಮಚರ್ಯ ವ್ರತ ತಗೊಂಡ್ರು, ಎಲ್ಲ ಆತು, ಆದ್ರೆ ಇದು ಕಸ್ತೂರ್ಬಾ ಅವ್ರಿಗೆ ಅನ್ಯಾಯ ಆಗ್ಲಿಲ್ಲೇನು? ಆಕೆಂದ್ಲು ಇಲ್ಲ, ಅನ್ಯಾಯ ಹೆಂಗಾಗ್ತದ, ಅವ್ರು ಪರ್ಮಿಷನ್ ತಗೊಂಡ ತೊ ಮಾಡ್ಯಾರ ಅವರು, ಅದನ್ನ ಹೇಳ್ಯಾರ ಅಂತ. ಪರ್ಮಿಷನ್ ಅಂದ್ರೆ ಏನು, ಏನೋ ಹೇಳಿರ್ಬೇಕು ಹ್ಞೂ ಮಾಡು ಅಂತ ಹೇಳಿ, ಆದ್ರೂ ಅದು ಅನ್ಯಾಯನ, ಇಷ್ಟು ತ್ಯಾಗ ಯಾರು ಮಾಡ್ತಾರ? ಅದಕ್ಕೆ ನಮ್ಮ ಅಜ್ಜಿ ಒಂದು ಮಾತು ಹೇಳಿದ್ಲು, ನೀವೊಮ್ಮೆ ತ್ಯಾಗ ಮಾಡಿ ನೋಡು, ತ್ಯಾಗ ಮಾಡೋದ್ರೊಳಗೂ ಆನಂದ ಇರ್ತದ. ಬರೇ ಎಲ್ಲ ನಮ್ಮ ಸಲುವಾಗಿ ಜೀವನ ಇರೋದಿಲ್ಲ, ಇನ್ನೊಬ್ಬರ ಸಲುವಾಗಿ ಬದುಕಬೇಕು, ಇನ್ನೊಬ್ಬರ ಸಲುವಾಗಿ ಮಾಡಿದಾಗನೇ ನಿಮ್ದು ಜೀವನ ಸಾರ್ಥಕ ಆಗ್ತದ. ಅದಕ್ಕೆ ನೀವೊಮ್ಮೆ ತ್ಯಾಗ ಮಾಡಿ ನೋಡು ಅಂತ ಹೇಳಿ ಆ ಮಾತು ನಾ ಇವತ್ತಿಗೂ ನೆನ್ಪಿಟ್ಕೊಂಡಿನಿ. ಆಮೇಲೆ ಇನ್ನೊಂದಂದ್ರ ಅವ್ರದ್ದು ಲೈಫ್ ಸ್ಟೈಲ್ ಅದು ಭಾಳ ಈಗ ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ಅಂತ ಹೇಳಿ ಭಾಳ ಎಲ್ಲ ಪ್ರಚಾರ ಮಾಡಿ ಏನೇನೋ ನೀವು ನೋಡ್ತಿರ್ಬೋದು ಎಲ್ಲ ಇದ್ರೊಳಗ. ಅವ್ರು ಮೊದ್ಲಿಂದನೂ ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ಅನ್ನ. ನಮ್ಮ ಅಜ್ಜಿ ಹತ್ರ ನಾಲ್ಕು ಸೀರೆ ಇದ್ವು ಅಷ್ಟೇ, ಎರಡು ಮನೆಯೊಳಗೆ ಉಟ್ಕೊಳ್ಳೋವು, ಎರಡು ಹೊರಗೆ ಉಟ್ಕೊಳ್ಳೋವು, ಮದ್ವೆ ಮುಂಜಿ ಉಟ್ಕೊಳ್ಳಿಕ್ಕೆ ಎರಡು ಅಷ್ಟೇ. ಅದ್ ಬಿಟ್ರೆ ಇನ್ನೆಲ್ಲೂ ಇಲ್ಲ. ಆಕಿಂದ ಒಂದು ವಾರ್ಡ್ರೋಬ್ ಅಂದ್ರೆ ಒಂದು ಶೆಲ್ಫ್ ಒಳಗೆ ಎಲ್ಲ ಸಾಲ್ತಿತ್ತು. ಅಷ್ಟರೊಳಗೆ ಆಕಿ ಆ ಸಂತೃಪ್ತಿಯಿಂದ ಬದುಕಿದ್ಲು. ಮತ್ ಆಕಿ ನೀವು ನೋಡಿದ್ರೆ ಅನಿಸ್ತೂ ಇರ್ಲಿಲ್ಲ ಎಷ್ಟು ಗ್ರೇಸ್ಫುಲ್ ಅದು. ಯಾರು ಕೆಲವೊಬ್ರು ನೋಡಿರಿ ಅವರಿಗೆ, ಹಾ ಇಷ್ಟು ಗ್ರೇಸ್ಫುಲ್ ಅನಿಸ್ತಿದ್ಲು ಆ ಖಾದಿ ಸೀರೆ ಒಳಗ. ಅಷ್ಟು ಗ್ರೇಸ್ ಯಾ ಕಾಂಜೀವರಂ ಸೀರೆಗೂ ಬರುದಿಲ್ಲ. ಮತ್ ಏನು ವಸ್ತಾಗಿಸ್ತಾ ಏನಿಲ್ಲ, ಎರಡು ಬಳಿ ಒಂದ್ ಮಂಗಳಸೂತ್ರ ಬಿಟ್ರೆ ಇನ್ನೇನು ಹಾಕೋತಿರ್ಲಿಲ್ಲ ಎಂದು. ಮದ್ವೆ ಇರ್ಲಿ ಮುಂಜ್ವಿ ಇರ್ಲಿ ಬೇಕಾದಿರ್ಲಿ ಅಷ್ಟ್ ಅಷ್ಟೇ. ಅದೇ ಖಾದಿ ಸೀರೆ, ಅದೇ ಒಂದ್ ಮಂಗಳಸೂತ್ರ, ಎರಡೇ ಎರಡು ಬಂಗಾರ ಬಳಿ, ಅದು ಬಿಟ್ರೆ ಇನ್ನೇನು ಹಾಕೋತಿರ್ಲಿಲ್ಲ. ಆ ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ಅಂದ್ರೆ ಮತ್ ಇಷ್ಟು ಸಾರ್ವಜನಿಕ ಕೆಲಸ ಮಾಡಿದ್ರು ಆಕಿ ಎಂದೂ ಮನಿ ಕೆಲ್ಸಕ್ಕೆ ಇದನ್ ಮಾಡ್ಲಿಲ್ಲ. ಮನಿಯೊಳಗೆ ಅಡಿಗೆ ಆಕಿನೇ ಮಾಡ್ತಿದ್ಲು, ಅರ್ವಿ ಆಕಿನೇ ಒಗಿತಿದ್ಲು, ಎಲ್ಲ ದೊಡ್ಡ ದೊಡ್ಡ ಅರ್ವಿ ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ಆಕಿನೇ ಒಗಿತಿದ್ಲು. ಮನಿ ಸ್ವಚ್ಛ ಕನ್ನಡಿ ಹಂಗಿಟ್ಟಿರ್ತಿದ್ಲು. ಆಮೇಲೆ ಮನಿಗ್ ಬಂದ್ ಹೋಗೋರು ಬರೋರು, ಯಾಕಂದ್ರೆ ಅವಾಗ ನಮ್ ಕಡೆ ಬಹಳ ಜನ ಬರ್ತಿದ್ರು, ಎಲ್ಲ ಸ್ವತಂತ್ರ ಸೈನಾನಿಗಳು, ಆಮೇಲೆ ಮಿನಿಸ್ಟರ್ಸು, ಅವ್ರು ಇವ್ರು ಎಲ್ಲಾ ಕಡೆಯಿಂದ ರಾಜಕೀಯ ಆಗ್ಲಿ ಇದಾಗ್ಲಿ ಎಲ್ಲರೂ ಬರ್ತಿದ್ರು. ಎಲ್ಲರಿಗೂ ಆಕಿ ತಾಯಿಯಾಗಿ ಉಣಬಡಿಸ್ತಿಲ್ಲ, ಅನ್ನಪೂರ್ಣ ಅವಳು. ಅದರಿಂದ ಎಂದೂ ಮನಿ ಕೆಲಸ ಎಲ್ಲೂ ಕಾಂಪ್ರಮೈಸ್ ಮಾಡ್ಲಿಲ್ಲ. ಅಂದ್ರೆ ಸಾರ್ವಜನಿಕ ಕೆಲಸ ಮಾಡ್ತೀನಿ, ಮನಿ ದುರ್ಲಕ್ಷ್ಯ ಮಾಡ್ತೀನಿ ಎಂದೂ ಮಾಡ್ಲಿಲ್ಲ. ಎಲ್ಲಾನು ಮಾಡಿದ್ಲು, ಬಾಣತನಗಳು ಮಾಡಿದ್ಲು, ಎಲ್ಲಾನು ಮಾಡಿದ್ಲು. ಅಷ್ಟು ಕೆಪಾಸಿಟಿ ಪ್ರಾಯಶಃ ನಮ್ಮೊಳಗೂ ಇಲ್ಲ ಏನೋ ಅನಿಸ್ತದ ನಂಗೆ, ಭಾಳ ಸರ್ತಿ ಅನಿಸ್ತದ. ಅದ್ರದ್ದು ಒಂದು ಹತ್ತು ಪರ್ಸೆಂಟರೇ ನನಗೆ ಬಂದಿದ್ರೆ ಎಷ್ಟೋ ಚಲೋ ಆಗ್ತಿತ್ತು ಅಂತ ಹೇಳಿ.
ಅವರು ಲೈಫ್ ಸ್ಟೈಲ್ ಹಂಗಿತ್ತು. ಅದಕ್ಕೆ ಇವತ್ತು ನೀವು ನನಗೆ ಇಷ್ಟೆಲ್ಲ ಮಂದಿ ಮುಂದೆ ಹೇಳಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾ ಖರೇನ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಪ್ರಾಯಶಃ ಎಷ್ಟೋ ಜನಕ್ಕೆ ಗೊತ್ತಿರ್ಲಿಕ್ಕೂ ಇಲ್ಲ ಇಂಥವ್ರು ಇದ್ರು, ಇಂಥವ್ರು ಮಾಡಿದ್ರು. ಯಾಕಂದ್ರೆ ಅವಳು ಟೂ ತೌಸಂಡ್ ಎರಡು ಸಾವಿರದ ಮೂರನೇ ಇಸ್ವಿ ಒಳಗೆ ತೀರ್ಕೊಂಡ್ಲು. ಅದಕ್ಕೆ ಅದು ಗೊತ್ತೂ ಇರ್ಲಿಕ್ಕಿಲ್ಲ, ಕೆಲವೊಬ್ರು ನೋಡಿರ್ಲಿಕ್ಕೂ ಇಲ್ಲ. ಅದಕ್ಕೆ ಕೆಲವೊಮ್ಮೆ ನೆನಪು ಮಾಡಿ ಇಂಥವ್ರು ಇದ್ರು ಅನ್ನೋದನ್ನು ಒಂದು ನಾವು ನೆನಪಿಟ್ಕೊಂಡು ನಾವು ಅವ್ರದ್ದು ಒಂದು ಹತ್ತು ಪರ್ಸೆಂಟ್ ಆದರೂ ನಾವು ಅದನ್ನ ಪ್ರಯತ್ನ ಮಾಡಿ ಅವರಂತೆ ಬದುಕಲಿಕ್ಕೆ ನೋಡಿದ್ರೆ ಇವತ್ತು ಭಾರತ ದೇಶ ಎಲ್ಲಿಂದೆಲ್ಲೋ ಹೋಗಿರ್ತಿತ್ತು. ಪ್ರಯತ್ನ ಆದರೂ ಪಡೋಣ ಅಂತ ಹೇಳಿ ಅನ್ಕೊಂಡು ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಹಾ, ಇನ್ನೊಂದು ಅಂದ್ರೆ ಇಲ್ಲಿ ಬೆಳಗಾವಿ ಒಳಗ ಅವಾಗ ಮೊದ್ಲು ಬರೇ ಮರಾಠಿ ಸಂಘ ಸಂಸ್ಥೆಗಳು ಶಾರದೋತ್ಸವ ಅಂತ ಮಾಡ್ತಿದ್ರು. ಆಮೇಲೆ ಆ ಶಾರದೋತ್ಸವದ ಹೆಂಗಸರು ಸೇರಿ ನವರಾತ್ರಿ ಒಳಗೆ ಮಾಡ್ತಿದ್ರು. ಅದ್ರೊಳಗ ಶ್ರೀಮತಿ ಶಾಂತಾ ಹೆಗಡೆ ಅವರು ಪಾಪ ಅಲ್ಲಿ ಒಂದು ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದ್ರು. ಆ ಮರಾಠಿ ಹೆಂಗಸರು ಕರ್ಕೊಳ್ಳಿಲ್ಲ ಅವರಿಗೆ. ಅವ್ರು ಆಮೇಲೆ ಅಜ್ಜಿ ಕಡೆ ಬಂದರು. ಅಜ್ಜಿಗಂದ್ರು, ಸುಶೀಲಕ್ಕ, ನಾ ಇದ್ದೆ ಅಲ್ಲೇ ಮನೆಯೊಳಗೆ, ನನ್ನ ಮುಂದೆ ಆತಿದ್ದು, ಸುಶೀಲಕ್ಕ ಅವರು ನಮಗೆ ಕರ್ಕೋತಿಲ್ಲ. ನಾವು ಅಜ್ಜಿಂದ ಅವ್ರ ಕಡೆ ಯಾಕೆ ಹೋಗ್ತಿದ್ವಿ, ನಮ್ ನಾವು ಶುರು ಮಾಡೋಣಲ್ಲ, ಅವ್ರು ಯಾಕೆ ಬೇಕು ನಮಗೆ? ಅದಕ್ಕೆ ನಾವು ಹೆಂಗೂ ನಾಡ ಹಬ್ಬ ಮಾಡ್ತೀವಿ, ನಾಡ ಹಬ್ಬ ನಾವು ನಮ್ದು ಅದನ್ನೇ ಅದ, ಭುವನೇಶ್ವರಿ ನಮ್ಮ ತಾಯಿ ಇದ್ದಾಳ, ಅದಕ್ಕೆ ನಾವು ಭುವನೇಶ್ವರಿ ಉತ್ಸವ ಅಂತ ಮಾಡೋಣ ಅಂತ ಹೇಳಿ ಅವಾಗ ಇಲ್ಲಿ ಅವಾಗ ಒಂದು ಮೂರೇ ನಾಲ್ಕು ಮಹಿಳಾ ಮಂಡಳಗಳಿದ್ರು, ಅವರೆಲ್ಲರೂ ಸೇರಿ ಭುವನೇಶ್ವರಿ ಉತ್ಸವ ಶುರು ಮಾಡಿದ್ರು. ಈಗ ಅದು ಭುವನೇಶ್ವರಿ ಉತ್ಸವ ಬೆಳೆದು ಈಗ ಎಷ್ಟು ನಲವತ್ತೆರಡು ವರ್ಷ ಆಯ್ತು. ಅದಕ್ಕೀಗ ಆ ಹುಟ್ಟು ಹಾಕಿದ್ದು ಅವರು ನಮ್ಮ ಮನೆಯೊಳಗೆ ಹುಟ್ಟು ಹಾಕಿದ್ದು, ಅದರಿಂದ ಅಲ್ಲಿಂದ ಅದು ಬೆಳೀತು. ಇನ್ನೊಂದು ನನಗೆ ಲೇಖಕಿಯರ ಸಂಘ ಅಂದ್ರೆ ಇನ್ನೊಂದು ನೆನಪಾಗ್ತದ. ನಮ್ಮ ತಾಯಿ ಲೇಖಕಿ. ಬೆಂಗಳೂರೊಳಗ ಅವಾಗ ನಮ್ಮ ಮನೆಯೊಳಗೆ ಏನಾಗ್ತಿತ್ತು, ಪ್ರತಿ ತಿಂಗಳು ಎಲ್ಲ ಲೇಖಕಿಯರು ಬಂದು ಒಂದು ಟಾಪಿಕ್ ಮೇಲೆ ಡಿಸ್ಕಷನ್ ಆಗ್ತಿತ್ತು. M K Indira, T Sunandamma, H S Parvathi ಎಲ್ಲರೂ ಎಲ್ಲರೂ ಬರ್ತಿದ್ರು. ನಿರುಪಮ, ಅನುಪಮ ನಿರಂಜನ್ ಇವರೆಲ್ಲರೂ ಬರ್ತಿದ್ರು. ಒಂದು ಟಾಪಿಕ್ ಮೇಲೆ ಡಿಸ್ಕಷನ್ ಮಾಡ್ತಿದ್ರು. ಆಮೇಲೆ ಒಂದ್ ಸರ್ತಿ ನಿರುಪಮ ಅವ್ರು ಸಜೆಸ್ಟ್ ಮಾಡಿದ್ರು, ಇಲ್ಲ ನಾವು ಒಂದು ಕರ್ನಾಟಕ ಲೇಖಕಿಯರ ಸಂಘ ಯಾಕೆ ಮಾಡಬಾರ್ದು ಅಂತ ಹೇಳಿ. ಅದಕ್ಕೆ ಅವಾಗ ಕರ್ನಾಟಕ ಲೇಖಕಿಯರ ಸಂಘ ಶುರುವಾಯ್ತು. ಅದರದ್ದು ಸಾಕ್ಷಿ ನಾನು ಅಂತ, ನಮ್ಮ ತಾಯಿ ಅದರದ್ದು ಫೌಂಡರ್ ಮೆಂಬರ್. ಹಿಂಗಾಗಿ ಅದು ನಾ ಅನೇಕ ಕಾರ್ಯಕ್ರಮಗಳನ್ನು ನಾವು ಇದನ್ನ ಮಾಡಿ ಅಲ್ಲಿ ಅಟೆಂಡ್ ಮಾಡೀನಿ. ಈಗ ಅದು ಬೆಳೆದದ್ದು ಹೆಮ್ಮರವಾಗಿದೆ. ಅವಾಗ ನಾವು ಇದಕ್ಕೂ ಹೋಗ್ತಿದ್ವಿ, ಸಾಹಿತ್ಯ ಪರಿಷತ್ಗೂ ಹೋಗ್ತಿದ್ವಿ. ಜಿ ನಾರಾಯಣ ಅವರು ಅವಾಗ ಪ್ರೆಸಿಡೆಂಟ್ ಇದ್ರು, ಅವಾಗ ನಾ ಸಣ್ಣಕ್ಕಿದ್ದಾಗ. ಅವರು ಲೇಖಕಿಯರ ಸಂಘಕ್ಕೆ ಬಹಳಷ್ಟು ಸಹಾಯ ಮಾಡಿ ರಿಜಿಸ್ಟ್ರೇಷನ್ನು ಅದು ಇದು ಎಲ್ಲ ಮಾಡಿಸಿದ್ರು. ಅದಕ್ಕೆ ನನ್ನ ಜೀವನದೊಳಗೆ ಇವೆರಡು ಇದ್ರೊಳಗನು ನಾ ಇದ್ದೆ ಅನ್ನೋದು ನನಗೆ ಹೆಮ್ಮೆಯ ವಿಷಯ. ಅದಕ್ಕೆ ಇಷ್ಟು ಹೇಳಿ ಅಗ್ದಿ ಇದರಲ್ಲೇ ಕೌತುಕದಿಂದ ಕೇಳಿದ್ರಿ, ಅದಕ್ಕೆ ಧನ್ಯವಾದಗಳು.